ನೀವು ತಿನ್ಲೇಬೇಕು. ಬನ್ನಿ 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 ಬನ್ನಿ. ಪೈನಾಪಲ್ ಪೈನಾಪಲ್ ಐದು ರೂಪಾಯಿಗೆ ಒಂದು. ಬನ್ನಿ ಬನ್ನಿ, ಪ್ಲೀಸ್ ಪ್ಲೀಸ್ ಬನ್ನಿ. ಪೈನಾಪಲ್ ಪೈನಾಪಲ್. ಇದು ನಮ್ಮದು ಅಂಗಡಿ. ನಮ್ಮದು ಅಂಗಡಿಯಲ್ಲಿ ಪೈನಾಪಲ್ ಉಂಟು, ಪೈನಾಪಲ್ ಮತ್ತೆ ಪೇರಳೆ ಉಂಟು, ಪೇರಳೆ ಮತ್ತೆ ನೆಲ್ಲಿಕಾಯಿ ಮತ್ತೆ ಮ್ಯಾಂಗೋ ಉಂಟು, ಆಮೇಲೆ ಜ್ಯೂಸ್ ಎಲ್ಲ ಉಂಟು. ಆಮೇಲೆ ಚಕ್ಕುಲಿ ಮುರುಕು ಅಂತ ಪ- ಈಗ ಒಂದು ಹೊಸತು ಬಂದಿದೆಲ್ಲ, ಅದನ್ನೆಲ್ಲ ಮಾಡ್ತಿದೀವಿ.
ನಾನು ಇದು ಫಸ್ಟ್ ಟೈಮ್ ಈ ಥರದ್ದೆಲ್ಲ ವ್ಯಾಪಾರ ಮಾಡುದು, ಒಂಥರ ಜಾಲಿ ಆಗ್ತದೆ.
ವ್ಯಾಪಾರ ಚಂದ ಆಗ್ತುಂಟು. ಹಾ, ಜನರು ತಗೊಳ್ತಿದ್ದಾರೆ, ಖುಷಿ ಆಗ್ತದೆ.
ಪಿಎಂ ಶ್ರೀ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ Belthangady ಯಲ್ಲಿ ಜನವರಿ ಇಪ್ಪತ್ತೊಂಬತ್ತರಂದು ಮೆಟ್ರಿಕ್ ಮೇಳವು ನಡೆಯಿತು. ಈ ಮೇಳವನ್ನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ತಾರಾ ಕೇಸರಿ ಉದ್ಘಾಟಿಸಿದರು. ಬಳಿಕ ಅತಿಥಿಗಳು ಮತ್ತು ವಿದ್ಯಾರ್ಥಿಗಳ ಪೋಷಕರು ವಿದ್ಯಾರ್ಥಿಗಳಿಂದಲೇ ನಡೆಸಲ್ಪಟ್ಟ ಅಂಗಡಿಗಳಿಗೆ ತೆರಳಿ ಅಲ್ಲಿರುವ ವಸ್ತುಗಳನ್ನ ಖರೀದಿಸುವ ಮೂಲಕ ಮಕ್ಕಳಿಗೆ ಪ್ರೋತ್ಸಾಹ ನೀಡಿದರು. ಈ ಬಗ್ಗೆ ನಮ್ಮೂರ ಸುದ್ದಿಯೊಂದಿಗೆ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ತಾರಾ ಕೇಸರಿ ಅವರು, ವಿದ್ಯಾರ್ಥಿಗಳಿಗೆ ಸಣ್ಣ ವಯಸ್ಸಿನಲ್ಲೇ ವ್ಯವಹಾರ ಜ್ಞಾನ ಸಿಕ್ಕಿದ್ರೆ ಅವರ ಭವಿಷ್ಯಕ್ಕೆ ಒಳ್ಳೆಯದು ಎಂದು ತಿಳಿಸಿದರು.
ವಿದ್ಯಾರ್ಥಿಗಳೆಲ್ಲರೂ ಕೂಡ ಬಹಳ ಆಸಕ್ತಿಯಿಂದ, ಬಹಳ ಕುತೂಹಲದಿಂದ, ಬಹಳ ಚೆನ್ನಾಗಿ ಇನ್ವಾಲ್ವ್ ಮಾಡಿಕೊಂಡಿದ್ದಾರೆ. ಇದು ಮಕ್ಕಳಲ್ಲಿ ಒಂದು ವ್ಯವಹಾರ ಜ್ಞಾನವನ್ನು ಬೆಳೆಸುವಂತಹ ಒಂದು ಅತ್ಯುತ್ತಮವಾದ ಕಾರ್ಯಕ್ರಮ. ಮಕ್ಕಳು ಇದರಲ್ಲಿ ಮುಂದಿನ ದಿನಗಳಲ್ಲಿ ಹೇಗೆ ತಾವು ಜೀವನವನ್ನು ರೂಪಿಸ್ಕೋಬೇಕು, ವ್ಯವಹಾರವನ್ನು ಮಾಡ್ಕೋಬೇಕು ಅನ್ನೋದು ಅವರ ಈಗಲೇ ಜ್ಞಾನ ಸಿಕ್ಕಿದರೆ ಬಹಳ ಒಳ್ಳೆಯದು. ಹಾಗೆಯೇ ಕೆಲವು ಪ್ರಶ್ನೆಗಳು ಕೂಡ ಗಣಿತದಲ್ಲಾಗಲಿ ವಿಜ್ಞಾನದಲ್ಲಾಗಲಿ ಅಪ್ಲಿಕೇಶನ್ ಟೈಪು, ಅಂದರೆ ವ್ಯವಹಾರಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳನ್ನೇ ಕೆಲವರು ಕೆಲವು ಸಲ ಬಂದು ಬರ್ತದೆ, ಪಾಠದಕ್ಕೆ ಸಂಬಂಧ ಪಡದೇ ಇರುವಂತಹ ಪ್ರಶ್ನೆಗಳು ಕೂಡ ಬರ್ತದೆ. ಆ ಸಂದರ್ಭದಲ್ಲಿ ಮಕ್ಕಳಿಗೆ ಅದಕ್ಕೆ ಉತ್ತರ ಕೊಡುವಂತಹ ಜ್ಞಾನವೂ ಕೂಡ ಬೆಳೆಯುತ್ತದೆ. ಬಹಳ ಅತ್ಯುತ್ತಮವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮ ಆದ ಮೇಲೆ ಒಂದು ಕ್ವಿಜ್ ಕಾರ್ಯಕ್ರಮ, ಪ್ರಶ್ನೋತ್ತರ ಕಾರ್ಯಕ್ರಮವನ್ನು ಇಟ್ಕೊಳ್ಬೇಕು. ಮಕ್ಕಳು ಏನು ತಿಳ್ಕೊಂಡಿದ್ದಾರೆ, ಈ ಗಣಿತ ಮೇಳದಿಂದ ಅವರು ಪಡೆದಂತಹ ಜ್ಞಾನ ಯಾವುದು, ಮುಂದಕ್ಕೆ ವ್ಯವಹಾರ ಮಾಡಲಿಕ್ಕೆ ಅವರು ಶಕ್ತರೋ ಎಂಬುದಾಗಿ ತೋರ್ ನೋಡಲಿಕ್ಕೆ ಖಂಡಿತವಾಗಿಯೂ ಒಂದು ಕ್ವಿಜ್ ಕಾರ್ಯಕ್ರಮ ಇಡಬೇಕು. ಈ ಕಾರ್ಯಕ್ರಮಕ್ಕೆ ನಾನು ಶುಭವನ್ನು ಹಾರೈಸ್ತೇನೆ.
ಕ್ಷೇತ್ರ ಸಮನ್ವಯಾಧಿಕಾರಿಗಳಾದ ಬಸವಲಿಂಗಪ್ಪ ಅವರು ಮಾತನಾಡಿ, ಪಾಠದ ಜೊತೆಗೆ ಜೀವನದ ಕೌಶಲ್ಯ ಮತ್ತು ವ್ಯಾವಹಾರಿಕ ಜ್ಞಾನವನ್ನ ಮೂಡಿಸುವ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದೆ ಎಂದರು.
ಪಿ ಎಂ ಶ್ರೀ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ Belthangady. ಈ ಶಾಲೆಯಲ್ಲಿ ಇವತ್ತು ಉತ್ತಮವಾದಂತಹ ಒಂದು ಮೆಟ್ರಿಕ್ ಮೇಳವನ್ನು ಆಯೋಜನೆ ಮಾಡಿಕೊಂಡಿದ್ದಾರೆ. ನಾವು ಪಾಠದ ಜೊತೆಗೆ ಜೀವನದ ಮೌಲ್ಯಗಳು, ಜೀವನದ ಕೌಶಲ್ಯಗಳು ಮತ್ತು ವ್ಯಾವಹಾರಿಕ ಜ್ಞಾನವನ್ನು ಮೂಡಿಸುವಂಥ ದೃಷ್ಟಿಕೋನದಿಂದ ಇದನ್ನು ಹಮ್ಮಿಕೊಳ್ಳಲಾಗಿದೆ.
ವಿದ್ಯಾರ್ಥಿಗಳಿಗೆ ನಾವು ಗಣಿತವನ್ನು ಏನು ಶಾಲೆಯಲ್ಲಿ ಕಲಿತೇವೆ ಅದು ಲಾಭ, ನಷ್ಟ ಹಾಗೂ ವ್ಯಾವಹಾರಿಕ ಜ್ಞಾನ, ಹಣದ ಲೆಕ್ಕಾಚಾರ ಪ್ರತಿಯೊಂದರ ಅರಿವು ಉಂಟಾಗಬೇಕು. ಈಗಲಿಂದಲೇ ಬಾಲ್ಯ ಅವಸ್ಥೆಯಿಂದಲೇ ಅವರು ಜೀವನದ ಈ ಮೌಲ್ಯಗಳನ್ನು ರೂಢಿಸಿಕೊಂಡಿದ್ದಾದರೆ ಉತ್ತಮ ಸತ್ಪ್ರಜೆಯಾಗಿ ಬ ಬದುಕಲಿಕ್ಕೆ ಮುಂದಿನ ಜೀವಮಾನದಲ್ಲಿ ಅವರಿಗೆ ಅನುಕೂಲ ಆಗ್ತದೆ. ಇಲಾಖೆ ಹಮ್ಮಿಕೊಂಡಿರುವಂತಹ ಹಾಗೂ ಶಾಲೆಯ ಎಲ್ಲ ಎಸ್ ಡಿ ಎಂ ಸಿ ಸರ್ವ ಸದಸ್ಯರಾಗಿರ್ಬೋದು ಹಾಗೂ ಪೋಷಕ ಬಂಧುಗಳು ಮತ್ತು ಅದಕ್ಕಿಂತ ಹೆಚ್ಚಿತಾಗಿ ಮುಖ್ಯ ಶಿಕ್ಷಕರು ಹಾಗೂ ಶಿಕ್ಷಕ ಬಂಧುಗಳು ಭಾಳ ಪ್ರಯತ್ನಪಟ್ಟು ತಮ್ಮ ವಿದ್ಯಾರ್ಥಿಗಳನ್ನು ತಯಾರು ಮಾಡಿದ್ದಾರೆ. ಇವತ್ತಿನ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಲಿ, ಈ ಮೌಲ್ಯಗಳನ್ನು ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ ಅಂತ ನಾನು ಹಾರೈಸ್ತೇನೆ.
ವಿಶೇಷ ಆಕರ್ಷಣೆಯಾಗಿ ಶಾಲೆಯ ವತಿಯಿಂದ ಮಾದರಿ ಅಂಗಡಿಗಳನ್ನ ಹಾಕಲಾಗಿದ್ದು, ಇದು ವಿದ್ಯಾರ್ಥಿಗಳಿಗೆ ಕಡಿಮೆ ಬೆಲೆಗೆ ಪುಸ್ತಕ ಸೇರಿದಂತೆ ವಿವಿಧ ಕಲಿಕಾ ಸಾಮಗ್ರಿಗಳನ್ನ ಮಾರಾಟ ಮಾಡುವ ಉದ್ದೇಶವನ್ನ ಹೊಂದಿದೆ. ಇದರ ಬಗ್ಗೆ ಈ ಅಂಗಡಿಯನ್ನ ನಿರ್ವಹಿಸಿದ ಶಿಕ್ಷಕಿಯರಾದ ಶ್ರೀಮತಿ ವಿದ್ಯಾ ಮತ್ತು ಶ್ರೀಮತಿ ಶುಭ ಅವರು ಸಂಪೂರ್ಣ ವಿವರವನ್ನ ನಮ್ಮೂರ ಸುದ್ದಿಯೊಂದಿಗೆ ಹಂಚಿಕೊಂಡಿದ್ದಾರೆ.
ಮಾದರಿ ನಮ್ಮ ಶಾಲೆಯ ವತಿಯಿಂದ ನಡೆಸ್ ನಡೆಸುವಂತಹ ಒಂದು ಅಂಗಡಿ. ಮಕ್ಕಳಿಗೆ ಒಂದು ಅನುಕೂಲ ಆಗಲಿ ಅನ್ನುವಂತಹ ದೃಷ್ಟಿಯಲ್ಲಿ ಹೊರಗಡೆ ಅಂಗಡಿಯಲ್ಲಿ ಎಮ್ ಆರ್ ಪಿಗೆ ಮಕ್ಕಳು ವಸ್ತುಗಳನ್ನು ತಗೊಳ್ಳುವಾಗ ನಾವು ಹೋಲ್ಸೇಲ್ ರೇಟಲ್ಲಿ ನಮ್ಮ ಶಾಲೆಯಲ್ಲಿ ತರಿಸಿ ಅದನ್ನು ಮಕ್ಕಳಿಗೆ ಅಂಗಡಿಗಿಂತ ಸ್ವಲ್ಪ ಕಡಿಮೆ ರೇಟಲ್ಲಿ ಮಕ್ಕಳಿಗೆ ಅದು ಉತ್ತಮವಾಗಿ ಸಿಗುವ ಹಾಗೆ ಒಂದು ವ್ಯವಸ್ಥೆ ಮಾಡಿದಂತಹ ಒಂದು ಅಂಗಡಿ. ಇದರಿಂದ ಮಕ್ಕಳು ಈಗ ಉದಾಹರಣೆಗೆ ತರಗತಿಗೆ ಬಂದು ನನಗೆ ಇವತ್ತು ಆ ಪುಸ್ತಕ ಇಲ್ಲ ಅನ್ನುವಂಥದ್ದು ಮರ್ತು ಹೋಗಿರ್ತಾರೆ ಒಂದು ಒಮ್ಮೊಮ್ಮೆ. ಅದು ನೆನಪು ಮಾಡಿಕೊಂಡು ಇಲ್ಲೇ ನಮಗೆ ಬೇಕು ಅಂತ ಹೇಳಿದರೆ ಗ್ಯಾಪಿನ ಟೈಮಲ್ಲಿ ಸಿಗುವ ಹಾಗೆ ನಾವು ಮಾಡಲಿಕ್ಕೆ ಮಾಡಿದಂತಹ ಒಂದು ಒಂದು ಸಣ್ಣ ಪ್ರಯತ್ನ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಹೇಳಿದ ರೀತಿಯಲ್ಲಿ ಈ ಮಾದರಿ ಅಂಗಡಿಯಲ್ಲಿ ನಮ್ಮಲ್ಲಿ ಮಕ್ಕಳಿಗೆ ದೈನಂದಿನ ಅವರ ತರಗತಿಗೆ ಅಗತ್ಯವಾದ ಪ್ರತಿಯೊಂದು ವಸ್ತುಗಳಿದೆ. ಒಂದು ಗೆರೆಯ ಪುಸ್ತಕ, ಎರಡು ಗೆರೆ ಕಾಪಿ ಪುಸ್ತಕ, ಮೂರು ಗೆರೆ, ನಾಲ್ಕು ಗೆರೆಯ ಕಾಪಿ ಪುಸ್ತಕಗಳಿದೆ. ಮತ್ತೆ ಬೇರೆ ಬೇರೆ ಥರದ ಪೆನ್ನು, ಪೆನ್ಸಿಲು, ಕಟರು, ಇರೇಸರ್ ಇದೆ. ಅದೇ ರೀತಿಯಲ್ಲಿ ಸ್ಕೇಲ್ ಇದೆ. ಅಂದರೆ ಈಗಾಗಲೇ ಮೇಡಮ್ ಹೇಳಿದ ಹಾಗೆ ತರಗತಿಗೆ ಬಂದ ನಂತರ ಕೆಲವೊಮ್ಮೆ ಮಕ್ಕಳಿಗೆ ಸಮಸ್ಯೆ ಆಗತ್ತೆ. ಆ ವೇಳೆಯಲ್ಲಿ ಅವರಿಗೆ ತಕ್ಷಣಕ್ಕೆ ಸಿಗುವಂತ ಒಂದು ವ್ಯವಸ್ಥೆ ಆದ್ರೆ, ಬರೀ ಮೆಟ್ರಿಕ್ ಮೇಳ ಅನ್ನುವಂಥ ಒಂದು ದಿನ ಮಗು ಕಲಿಯೋದಲ್ಲ, ಅದರ ಜೊತೆಯಲ್ಲಿ ದೈನಂದಿನ ಜೀವನದಲ್ಲೂ ಕೂಡ ಆ ಮಗು ಕಲಿತಾ ಹೋಗ್ಬೇಕು. ತಾನೇ ದುಡ್ಡನ್ನ ಕೊಟ್ಟು ಆ, ವಸ್ತುವನ್ನ ತೆಗೆದುಕೊಳ್ಳೋದು ಈ ಎಳೆ ವಯಸ್ಸಿನಲ್ಲೇ ಮಗುವಿಗೆ ಅಭ್ಯಾಸ ಆಗ್ಬೇಕು ಅನ್ನೋ ಒಂದು ಕಾರಣಕ್ಕೆ ನಾವು ಈ ವರ್ಷ ಹೊಸದಾಗಿ ಈ ಒಂದು ಮಾದರಿ ಅಂಗಡಿಯನ್ನ ಪ್ರಾರಂಭ ಮಾಡಿದ್ದೀವಿ. ಇದು ನಿರಂತರ, ಅಂದ್ರೆ ನಮ್ಮ ವರ್ಷ ಪೂರ್ತಿ ಈ ಅಂಗಡಿ ಇರುತ್ತೆ. ಮತ್ತೆ ಮುಂದಿನ ದಿನಗಳಲ್ಲಿ ಇದನ್ನ ದೊಡ್ಡ ಸಂಖ್ಯೆಯಲ್ಲಿ, ಅಂದ್ರೆ ಮಕ್ಕಳೇ ವ್ಯವಹಾರ ಮಾಡುವ ರೀತಿಯಲ್ಲೇ ಮಕ್ಕಳೇ ಅಂಗಡಿಯನ್ನ ನಡೆಸಿಕೊಂಡು ನಡೆಸಿಕೊಂಡು ಹೋಗುವ ರೀತಿಯಲ್ಲಿ ಮಾಡಬೇಕು ಅಂತಿದ್ದೀವಿ. ಇದು ಲಾಭ ನಷ್ಟ ಅನ್ನಕ್ಕಿಂತ ಮಕ್ಕಳಲ್ಲಿ ವ್ಯವಹಾರ ಜ್ಞಾನವನ್ನ ಪೂರ್ತಿಯಾಗಿ ಒಂದು ಬೆಳೆಸಬೇಕು ಅನ್ನೋ ಒಂದು ಸದುದ್ದೇಶದಿಂದ ಪ್ರಾರಂಭ ಮಾಡಿದ್ದೀವಿ. ಮಕ್ಕಳ ರೆಸ್ಪಾನ್ಸ್ ಇದಕ್ಕೆ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ನಾವು ಮೊದಲೇ ಯೋಚನೆ ಮಾಡಿದ ಹಾಗೆ ಮಕ್ಕಳಿಗೀಗ ಪುಸ್ತಕಕ್ಕಿಂತನೂ ಬಣ್ಣ ಬಣ್ಣದ ಇರೇಸರ್ಗಳು, ಬಣ್ಣ ಬಣ್ಣದ ಕಟರ್ಗಳ ಬಗ್ಗೆ ಬಹಳ ಆಸಕ್ತಿ ಇದೆ. ಪೆನ್ನುಗಳು ಅಷ್ಟೇ, ಆ ವರ್ಣರಂಜಿತ ಪೆನ್ನುಗಳ ಬಗ್ಗೆ, ಪುಸ್ತಕಗಳ ಬಗ್ಗೆ ಸ್ವಲ್ಪ ಆಸಕ್ತಿ ಜಾಸ್ತಿ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಉಪಯೋಗನೂ ಆಗ್ಬೇಕು. ಅದೇ ರೀತಿಯಲ್ಲಿ ಮಕ್ಕಳಿಗೆ ಇಷ್ಟ ಆಗೋ ರೀತಿಯ ಒಂದಷ್ಟು ವಸ್ತುಗಳನ್ನ ತರಿಸ್ಬೇಕು. ಅದು ಸ್ವಲ್ಪ ಕಡಿಮೆ ಬೆಲೆಯಲ್ಲಿ, ಅಂಗಡಿಗಿಂತ ಸ್ವಲ್ಪ ಕಡಿಮೆ ಬೆಲೆಯಲ್ಲಿ ನಾವು ಕೊಡಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡಿದೀವಿ. ಇವತ್ತಿನ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಒಳ್ಳೆ ರೀತಿಯ ಒಂದು ಆರಂಭ ಅಂತ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ನೋಡ್ಬೇಕು ಸರ್ ಹೇಗಾಗತ್ತೆ ಅಂತೇಳಿ ಕಾಯ್ತಾ ಇದೀವಿ ಅಷ್ಟೇ.
ಶಾಲೆಯ ಮುಖ್ಯ ಶಿಕ್ಷಕರಾದ ಸೂರ್ಯನಾರಾಯಣ ಪುತ್ತೂರಾಯ ಅವರು ಮಾತನಾಡಿ, ವಿದ್ಯಾರ್ಥಿಗಳಿಗೆ ವ್ಯವಹಾರದ ಅನುಭವವನ್ನ ಕೊಡುವ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ ಎಂದರು.
ಪಿ ಎಂ ಶ್ರೀ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ Belthangady. ಪಿ ಎಂ ಶ್ರೀ ಕಾರ್ಯಕ್ರಮ ಯೋಜನೆಯನ್ವಯ ಕೇಂದ್ರ ಸರ್ಕಾರದ ಪುರಸ್ಕೃತ ಯೋಜನೆ. ನಮ್ಮ ತಾಲೂಕಿನಲ್ಲಿ ಒಟ್ಟು ಎರಡು ಶಾಲೆಗಳು ಈ ಕ ಯೋಜನೆಗೆ ಒಳಪಟ್ಟಿವೆ. ಈ ಪಿ ಎಂ ಶ್ರೀ ಯೋಜನೆಯಡಿಯಲ್ಲಿ ಸರ್ಕಾರದಿಂದ ಹಲವು ಕಾರ್ಯಕ್ರಮಗಳ ಅನುಷ್ಠಾನಕ್ಕಾಗಿ ಅನುದಾನಗಳು ಬರ್ತವೆ. ಅದರಲ್ಲಿ ಒಂದು ಆರ್ಥಿಕ ಸಾಕ್ಷರತಾ ಕಾರ್ಯಕ್ರಮ ಅಂತೇಳಿ, ಆರ್ಥಿಕ ಕಾರ್ಯ ಸಾಕ್ಷರತಾ ಶಿಕ್ಷಣ ಕಾರ್ಯಕ್ರಮ ಅಂತೇಳಿ. ಈ ನಿಟ್ಟಿನಲ್ಲಿ ನಾವು ಮಕ್ಕಳಿಗೆ ಆರ್ಥಿಕವಾಗಿ ಉಳಿತಾಯ ಮಾಡುವಂಥ ಮಾಹಿತಿಯನ್ನು ನಾವು ಕೊಡ್ತೇವೆ. ಈಗಾಗಲೇ ಶಾಲೆಯಲ್ಲಿ ಅಂಚೆ ಇಲಾಖೆ, S State Bank of India ಹಾಗೆ ಆರ್ಥಿಕ ಸಾಕ್ಷರತಾ ಶಿಕ್ಷಣದ ಇಲಾಖೆಯ ವತಿಯಿಂದ ಮೂರು ಕಾರ್ಯಕ್ರಮಗಳ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಜೊತೆಗೆ ಇವತ್ತು ಮಕ್ಕಳ ಪೋಷಕರಿಗೆ ಮಾಹಿತಿ ನೀಡಿ ಮಕ್ಕಳ ಹೆಸರಿನಲ್ಲಿ ಆವರ್ತಕ ಠೇವಣಿ ಆರ್ ಡಿ ಅಥವಾ ಉಳಿತಾಯ ಖಾತೆ, ಹಾಗೆ ಕಿಸಾನ್ ಸುಕನ್ಯಾ ಸಮೃದ್ಧಿ ಯೋಜನೆ, ಹಾಗೆ ಕುಮಾರ್ ಸುಕುಮಾರ ಸಮೃದ್ಧಿ ಯೋಜನೆ ಇದರ ಮಾಹಿತಿಯನ್ನು ನೀಡಿ ಇವತ್ತು ಈ ಮೆಟ್ರಿಕ್ ಮೇಳದ ಸಂದರ್ಭದಲ್ಲಿ ಪೋಷಕರನ್ನು ಬರ್ ಬರಲಿಕ್ಕೆ ಹೇಳಿ ಖಾತೆಗಳನ್ನು ತೆರೆಯುವಂಥ ಕಾ ಯೋಜನೆಯನ್ನು ಅನುಷ್ಠಾನ ಮಾಡ್ತಾ ಇದ್ದೇವೆ. ಅದಲ್ಲದೆ ಮಕ್ಕಳು ಕಲಿಕೆಯ ಜೊತೆಗೆ ವ್ಯಾವಹಾರಿಕ ಶಿಕ್ಷಣವನ್ನು ಸಹ ಪಡೀಬೇಕು. ನಿತ್ಯ ಜೀವನದಲ್ಲಿ ನಮ್ಮ ಜೀವಿತ ಅವಧಿಯಲ್ಲಿ ಶಿ ವ್ಯವಹಾರ ಮಾಡಬೇಕಾಗ್ತದೆ ಸಮಾಜದಲ್ಲಿ. ಆ ಶಿಕ್ಷ ಅದರಲ್ಲಿ ನಿತ್ಯ ವ್ಯವಹಾರವನ್ನು ಈಗಲೇ ಈ ಬಾಲ್ಯದಿಂದಲೇ ಅನುಭವ ಕೊಡುವ ದೃಷ್ಟಿಯಲ್ಲಿ ಇವತ್ತು ಮೆಟ್ರಿಕ್ ಮೇಳವನ್ನು ಆಯೋಜಿಸಿದ್ದೇವೆ. ಈ ಮೆಟ್ರಿಕ್ ಮೇಳದಲ್ಲಿ ಮಕ್ಕಳೇ ಮನೆಯಲ್ಲಿ ಬೆಳೆದಂಥ ತರಕಾರಿಗಳು, ಹಣ್ಣುಗಳು, ಹರಿವೆ, ಸೊಪ್ಪುಗಳು, ಹಾಗೆ ಬೆಂಕಿ ಇಲ್ಲದೆ ಅಡುಗೆ ಮಾಡುವಂಥ ಹಣ್ಣು ಹಂಪಲು, ಫ್ರೂಟ್ ಸಲಾಡ್, ಜ್ಯೂಸ್ ಇತ್ಯಾದಿ ಹಲವು ಸ್ಟಾಲ್ಗಳನ್ನು, ಹದಿನಾಲ್ಕು ಸ್ಟಾಲ್ಗಳನ್ನು ನಾವು ಏರ್ಪ ಏರ್ಪಡಿಸಿ ಅದರಲ್ಲಿ ಮಕ್ಕಳನ್ನು ಹಂಚಿ ಹಾಕಿದ್ದೇವೆ.
ಪ್ರತಿ ಗುಂಪಿಗೂ ಒಬ್ಬರು ಶಿಕ್ಷಕರು ನೇತೃತ್ವವನ್ನು ವಹಿಸುತ್ತಾರೆ. ಹಾಗೆ ಈ ಕಳೆದ ವರ್ಷವೂ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೆವು. ಈ ವರ್ಷ ಸಹ ವಿಶೇಷವಾಗಿ ನಮ್ಮ ಎಲ್ಲ ಇಲಾಖೆಯ ಅಧಿಕಾರಿಗಳ ಸಮ್ಮುಖದಲ್ಲಿ ಎಸ್ ಡಿ ಎಂ ಸಿ ಅವರ ಸಹಕಾರದಿಂದ ಮತ್ತು ಎಲ್ಲ ಸಹೋದ್ಯೋಗಿ ಬಂಧುಗಳ ತುಂಬ ಉತ್ತೇಜನದ ಮೂಲಕ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಇವತ್ತು ನಾವು ಅನುಷ್ಠಾನ ಮಾಡ್ತಾ ಇದ್ದೇವೆ. ಒಳ್ಳೆಯ ರೀತಿಯಲ್ಲಿ ಪೋಷಕರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮಕ್ಕಳು ಸಹ ಬಹಳ ಉತ್ಸಾಹದಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ಶಿಕ್ಷಕರಾದ ಸೀತಾರಾಮ ಬೆಳಲು ಅವರು ಮಾತನಾಡಿ ಈ ಮೆಟ್ರಿಕ್ ಮೇಳದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನೀಡಿದ್ರು.
ಈ ಮೆಟ್ರಿಕ್ ಮೇಳದ ಮೂಲಕ ಮಕ್ಕಳಿಗೆ ಪ್ರಾಯೋಗಿಕ ಕಲಿಕೆಯ ಅತ್ತ ನಮ್ಮ ಚಿತ್ತ ಅನ್ನುವಂಥ ಧ್ಯೇಯದೊಂದಿಗೆ ಈ ದಿನ ನಮ್ಮ ಶಾಲಾ ನಾಲ್ಕನೇ ತರಗತಿಯಿಂದ ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಗೆ ಈ ಮೆಟ್ರಿಕ್ ಮೇಳವನ್ನು ಆಯೋಜಿಸಿದ್ದು. ಪ್ರಮುಖವಾಗಿ ಮಕ್ಕಳಿಗೆ ಕಲಿಕೆ ಜೊತೆ ವ್ಯಾವಹಾರಿಕವಾಗಿ ನಿತ್ಯ ಜೀವನದಲ್ಲಿ ಅನುಭವದ ಮುಖಾಂತರ ಕಲಿಕೆಯನ್ನು ಕೊಡಬೇಕು ಅನ್ನೋಂಥ ಉದ್ದೇಶ ಈ ಮೆಟ್ರಿಕ್ ಮೇಳದ್ದು. ಆ ಮೂಲಕ ಪೋಷಕರ ಸಹಕಾರ, ವಿದ್ಯಾರ್ಥಿಗಳ ಪ್ರಯತ್ನವನ್ನು ಮೂಲಕ ಈ ಕಲಿ ಇವತ್ತಿನ ಮೆಟ್ರಿಕ್ ಮೇಳ ಬಹಳ ಯಶಸ್ವಿಯಾಗಿ ನಡೆದಿತ್ತಾ ಇದೆ. ಪೋಷಕರಾಗಿರ್ಬೋದು, ಸಮ ಎಸ್ ಡಿ ಎಂ ಸಿಯ ಸಮಿತಿಯವರಿರ್ಬೋದು, ಹಾಗೆ ನಮ್ಮ ಸಂಸ್ಥೆಯ ಎಲ್ಲ ಸಹೋದ್ಯೋಗಿ ಬಂಧುಗಳು ವಿದ್ಯಾರ್ಥಿಗಳಿಗೆ ಸೂಕ್ತವಾದಂಥ ಮಾರ್ಗದರ್ಶನವನ್ನು ನೀಡುವುದರ ಮೂಲಕ ವಿದ್ಯಾರ್ಥಿಗಳ ಕಲಿಕೆಯನ್ನು ಈ ಜೀವನ ಅನುಭವದ ಕಲಿಕೆಯ ಜೊತೆ ಬಹಳ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ನೀವೇ ನೋಡ್ತಾ ಇದ್ದೀರಿ ಮಕ್ಕಳು ಯಾವ ರೀತಿಯಾಗಿ ಈ ವ್ಯವಹಾರವನ್ನು ಮಾಡ್ತಾ ಇದ್ದಾರೆ. ಗಣಿತದ ನಾಲ್ಕು ಮೂಲ ಕ್ರಿಯೆಗಳಿರ್ಬೋದು, ಗುಣಾಕಾರ, ಸಂಕಲನ, ಭಾಗಾಕಾರ ಮತ್ತು ಸಂ ವ್ಯವಕಲನವನ್ನು ಇರ್ಬೋದು. ಇದನ್ನು ಬಹಳ ಹೇಗೆ ನಾಜೂಕಾಗಿ ಮಾಡ್ಬೋದು ಅನ್ನೋ ದೃಷ್ಟಿಯಿಂದ ಈ ಮೇಳ ಆ ಮಕ್ಕಳಿಗೆ ನೈಜ ಅನುಭವವನ್ನು ಕೊಡ್ತದೆ ಅನ್ನುವಂಥ ಭಾವನೆ ನಮ್ಮದು. ಆ ಮೂಲಕ ಎಸ್ ಈ ಮೇಳ ಯಶಸ್ವಿಯಾಗಿದೆ ಅಂತ ನಮಗೆ ಭಾವಿಸ್ತಾ ಇದೆ. ನಾಲ್ಕರಿಂದ ಎಂಟನೇ ತರಗತಿಯ ವಿದ್ಯಾರ್ಥಿಗಳನ್ನು ಒಟ್ಟು ನಾ ಹದಿನಾಲ್ಕು ತಂಡಗಳನ್ನಾಗಿ ನಾವು ವಿಂಗಡಣೆ ಮಾಡಿದ್ದೇವೆ. ಸುಮಾರು ಇನ್ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಈ ಮೇಳದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಪ್ರತಿ ತಂಡದಲ್ಲಿ ಹದಿನ ಹದಿಮೂರರಿಂದ ಹದಿನಾಲ್ಕು ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ. ಮುಖ್ಯವಾಗಿ ಬೆಂಕಿ ರಹಿತ ಅಡುಗೆ ಅನ್ನುವಂಥ ಕಾನ್ಸೆಪ್ಟ್ ನಮ್ಮದು. ಯಾವುದೇ ಬೆಂಕಿಯನ್ನು ಬಳಸ್ತಾ ಇಲ್ಲ, ಬೆಂಕಿ ಇಲ್ಲದೆ ಅಡುಗೆ ಮಾಡೋದು. ಊರಿನಲ್ಲಿ ಬೆಳೆದಂಥ ತಾಜಾ ತರಕಾರಿಗಳನ್ನು ಇರ್ಬೋದು, ಹಾಗೆ ವಿವಿಧ ಹಣ್ಣಿನಿಂದ ಮಾಡುವಂಥ ತಿನಿಸುಗಳಿರ್ಬೋದು ಈ ಮೇಳದಲ್ಲಿ ಮಾರ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ನಾವು ಕಾನ್ಸೆಪ್ಟ್ ಕೊಟ್ಟದ್ದು ಬೆಂಕಿ ರಹಿತ ಅಡುಗೆ ಅನ್ನುವಂಥದ್ದು. ನಮ್ಮ ಸಂಸ್ಥೆಯಲ್ಲಿ ಸುಮಾರು ನಾಲ್ಕುನೂರ ಇಪ್ಪತ್ತೈದು ವಿದ್ಯಾರ್ಥಿಗಳು ಈ ಬ ಕಲಿತಾ ಇದ್ದು, ಅದೇ ರೀತಿ ಮೆಟ್ರಿಕ್ ಮೇಳದಲ್ಲಿ ನಾಲ್ಕುನೂರ ಇಪ್ಪತ್ತೈದು ವಿದ್ಯಾರ್ಥಿಗಳು ಕೂಡ ಭಾಗವಹಿಸ್ತಾ ಇದ್ದಾರೆ. ಅದರ ಜೊತೆ ಅವರ ಪೋಷಕರು ಹಾಗೆ ನಮ್ಮ ಹಿರಿಯ ವಿದ್ಯಾರ್ಥಿಗಳು ಸುಮಾರು ನಮ್ಮದು ಒಂದು ಸಾವಿರ ಮಂದಿ ಈ ಮೆಟ್ರಿಕ್ ಮೇಳದಲ್ಲಿ ಭಾಗವಹಿಸುವಂಥ ನಿರೀಕ್ಷೆ ನಮ್ಮಲ್ಲಿತ್ತು. ಸೊ ಅದಕ್ಕಿಂತಲೂ ಮೆಕ್ಕಿದ ಮೆಕ್ಕಿದ ಜನರು ಈ ಮೆಟ್ರಿಕ್ ಮೇಳದಲ್ಲಿ ಭಾಗವಹಿಸಿ ಈ ಮೆಟ್ರಿಕ್ ಮೇಳವನ್ನು ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ ಅಂತ ನಮಗೆ ಅನಿಸ್ತಾ ಇದೆ. ಈ ಮೆಟ್ರಿಕ್ ಮೇಳದ ಯಶಸ್ವಿಯಲ್ಲಿ ನಮ್ಮ ಶಾಲಾ ವಿದ್ಯಾರ್ಥಿಗಳ ಪ್ರಯತ್ನ ಬಹಳ ಮುಖ್ಯವಾಗಿದೆ. ಅದೇ ರೀತಿ ಅವರ ಪೋಷಕರು, ಹಾಗೆ ನಮ್ಮ ಶಾಲಾಭಿವೃದ್ಧಿ ಸಮಿತಿಯ ಎಲ್ಲ ಪದಾಧಿಕಾರಿಗಳ ಸಹಕಾರನೂ ಬಹಳ ಮಾರ್ಗದರ್ಶನ ಇದೆ. ನಮ್ಮಲ್ಲಿ ಕಲಿತು ಹೋದಂಥ ಹಿರಿಯ ವಿದ್ಯಾರ್ಥಿಗಳ ಸಹಕಾರ, ಹಾಗೆ ನಮ್ಮ ಸಂಸ್ಥೆಯಲ್ಲಿ ದುಡಿತಿರುವಂಥ ಎಲ್ಲ ಸಹೋದ್ಯೋಗಿಗಳು ಬಹಳ ಯಶಸ್ವಿಯಾಗಿ ಸ ನಡೆಸಿದ್ದರಿಂದ ಈ ಮೆಟ್ರಿಕ್ ಮೇಳ ಬಹಳ ಯಶಸ್ವಿಯಾಗಿ ನಡೆದಿದೆ. ನಾನು ಹೇಳಿದ ಹಾಗೆಯೇ ನಾಲ್ಕುನೂರ ಇಪ್ಪತ್ತೈದು ವಿದ್ಯಾರ್ಥಿಗಳು ಮತ್ತು ಪ್ಲಸ್ ಅವರ ಪೋಷಕರು ಅಂತ ಸೇರಿದಾಗ ಸುಮಾರು ಒಂದು ಸಾವಿರ ಜನರ ನಿರೀಕ್ಷೆ ನಮ್ಮಲ್ಲಿತ್ತು. ಹಾಗಾಗಿ ಅಷ್ಟು ಮಂದಿ ಇದರಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿ ನಮ್ಮ ಇಲಾಖೆ ಕೂಡ, ಇಲಾಖೆಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಭಾಗವಹಿಸಿ ನಮ್ಮ ಈ ಮೆಟ್ರಿಕ್ ಮೇಳಕ್ಕೆ ಶುಭ ಹಾರೈಸಿ ಕಾರ್ಯ ಕಾರ್ಯಕ್ರಮವನ್ನು ಬಹಳ ಯಶಸ್ವಿ ಕೊಂಡಾಡಿದ್ದಾರೆ. ಅದು ನಮಗೆ ಬಹಳ ಪ್ಲಸ್ ಅಂತ ಹೇಳ್ಬೋದು. ಹಾಗೆ ಈ ಮೇಳದಲ್ಲಿ ಅಂಚೆ ಇಲಾಖೆಯ ವತಿಯಿಂದ ಒಂದು ಆರ್ ಡಿ ನಿಖರ ಠೇವಣಿ ಇಡುವಂಥ ಒಂದು ಕಾನ್ಸೆಪ್ಟನ್ನು ಮಾಡಿಕೊಂಡಿದ್ದೇವೆ. ಅಂಚೆ ಇಲಾಖೆಯ ಸಿಬ್ಬಂದಿಗಳು ಬಂದು ಇಲ್ಲಿ ಯಾರಾದರೂ ಸ್ವಂತ ಇಚ್ಛೆಯಿಂದ ಭಾಗವಹಿಸುವಂಥ ಪೋಷಕರು, ಸಣ್ಣ ಉಳಿತಾಯ ಯೋಜನೆಯನ್ನು ಮಾಡುವಂಥ ಪೋಷಕರಿದ್ದಲ್ಲಿ ಇದರಲ್ಲಿ ಪ್ರಯೋಜನವನ್ನು ಪಡ್ಕೊಳ್ಬೋದು. ಅವರಲ್ಲಿ ನಮ್ಮ ಸಿಬ್ಬಂದಿಗಳು ಬಂದಿದ್ದಾರೆ, ಅವರು ಈ ಪ್ರಯೋಜನ ಮಾಡ ಪಡ್ಕೊಳ್ಬೇಕು ಅಂತ ನಮ್ಮಲ್ಲಿ ಪೋಷಕರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಈ ಶಿಬಿರದಲ್ಲಿ ವಿಶೇಷವಾಗಿ ನಾವು ಕಂಡುಕೊಂಡದಂದ್ರೆ ಮಾದರಿ ಅಂಗಡಿ ಅಂತೇಳಿ ಒಂದು ಸೊಸೈಟಿಯನ್ನು ಸ್ಥಾಪಿಸಿ ವಿದ್ಯಾರ್ಥಿಗಳಿಗೆ ಬೇಕಾದಂಥ ಲೇಖನ ಸಾಮಗ್ರಿಗಳು, ಸ್ಟೇಷನರಿ ಐಟಮ್ ನಮ್ಮ ಶಾಲೆಯಲ್ಲಿ ಸಿಗುವಂಥ ವ್ಯವಸ್ಥೆಯನ್ನು ಇಂದು ಉದ್ಘಾಟನೆಗೊಂಡಿದೆ. ಮುಂದಿನ ದಿನಗಳಲ್ಲಿ ಅದು ಯಥಾವತ್ತವಾಗಿ ಪ್ರತಿದಿನ ತೆರೆಯುವಂಥ ನಾವು ವ್ಯವಸ್ಥೆಯನ್ನು ಮಾಡ್ತೇವೆ. ಅದೇ ರೀತಿ ಶಾಲಾ ವತಿಯಿಂದ ಒಂದು ವಿದ್ಯಾಸಿರಿ ಯೋಜನೆ ಅಂತ ಪ್ರಾರಂಭ ಮಾಡಿದೆ. ಅದರ ಮುಖಾಂತರ ಒಂದು ಟೀ ಟೀ ಅಂಗಡಿಯನ್ನು ಇಟ್ಟುಕೊಂಡಿದ್ದೇವೆ. ಅದರಿಂದ ಬಂದಂಥ ಮೊತ್ತವನ್ನು ಶಾಲಾ ಅಭಿವೃದ್ಧಿಗೆ ಬಳಸುವಂಥ ಯೋಚನೆ ನಮ್ಮದು. ಇದು ಶಿಬಿರದ ವಿಶೇಷ ಅಂತ ಹೇಳಲಿಕ್ಕೆ ಭಾವಿಸ್ತಾ ಇದ್ದೀನಿ.
ಮೆಟ್ರಿಕ್ ಮೇಳದಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಪೋಷಕರನ್ನ ನಮ್ಮೂರ ಸುದ್ದಿ ವಾಹಿನಿಯು ಮಾತನಾಡಿಸುವ ಪ್ರಯತ್ನವನ್ನ ಮಾಡಿದ್ದು, ಅವರು ತಮ್ಮ ಅನುಭವವನ್ನ ಹಂಚಿಕೊಂಡಿದ್ದು ಹೀಗೆ.
ನನ್ನ ಹೆಸರು ಸಂಜನಾ. ನಾನಿಲ್ಲಿ ಮಾದರಿ ಶಾಲೆಯಲ್ಲಿ ಓದ್ತಾ ಇದ್ದೇನೆ. ನಮಗೆ ಇವತ್ತು ಮೆಟ್ರಿಕ್ ಮೇಳ ನಡೆಸುತ್ತಿದ್ದಾರೆ. ಎಲ್ಲರೂ ಸೇರಿ ನಾವು ಎಲ್ಲ ಒಟ್ಟಾಗಿ ಒಂದು ಒಗ್ಗಟ್ಟಿನಲ್ಲಿ ಮಾಡ್ತಿದ್ದೀವಿ. ಇದು ನಮ್ಮದು ಅಂಗಡಿ. ನಮ್ಮದು ಅಂಗಡಿಯಲ್ಲಿ ಪೈನಾಪಲ್ ಉಂಟು. ಪೈನಾಪಲ್ ಮತ್ತೆ ಇದು ಪೇರಳೆ ಉಂಟು. ಪೇರಳೆ ಮತ್ತೆ ನೆಲ್ಲಿಕಾಯಿ ಮತ್ತೆ ಮ್ಯಾಂಗೋ ಉಂಟು. ಆಮೇಲೆ ಜ್ಯೂಸ್ ಎಲ್ಲ ಉಂಟು. ಆಮೇಲೆ ಚಕ್ಕುಲಿ ಮುರುಕು ಅಂತ ಪ- ಈಗ ಒಂದು ಹೊಸತು ಬಂದಿದೆಲ್ಲ, ಅದನ್ನೆಲ್ಲ ಮಾಡ್ತಿದ್ದೀವಿ. ನಮ್ಗೆ ಎಲ್ಲರೂ ನೀವೆಲ್ಲ ಅವರು ಪೇರೆಂಟ್ಸ್ನವರೆಲ್ಲ ಬಂದು ನಮ್ಗೆ ಈಗ ಎಲ್ಲ ತಕೊಳ್ತಿದ್ದಾರೆ. ನಮ್ಗೆ ನೀವು ಸಹ ಬಂದು ತಕೊಳ್ಳಿ. ನಮ್ಗೆ ಈಗ ಆಗದಿಂದ ಸ್ಟಾರ್ಟ್ ಮಾಡಿದ್ವಲ್ಲ, ಆಗದಿಂದ ಒಂದು ಎಲ್ಲರೂ ನಮ್ದು ಟೀಮಿದ್ದು ಸೇರಿದ್ರೆ ಮುನ್ನೂರು ನಾಲ್ಕುನೂರು ಆಯ್ತು.
ನಮ್ಗೆ ಹೋದ ವರ್ಷ ಸಹ ಮಾಡಿದ್ರು. ಹೋದ ವರ್ಷಕ್ಕಿಂತ ಈ ವರ್ಷ ಚಂದ ಉಂಟು. ಹೋದ ವರ್ಷ ಎಲ್ಲ ನಾವೇ ಮಾಡಿದಲ್ವಾ, ಈ ವರ್ಷ ಟೀಮ್ ಎಲ್ಲ ಮಾಡಿದ್ದಾರೆ. ಟೀಮ್ ಮಾಡಿ ಎಲ್ಲ ಒಗ್ಗಟ್ಟಿನಲ್ಲಿ ಮಾಡ್ತಿದ್ರು, ನಮ್ಗೆ ಖುಷಿ ಆಯ್ತು. ಆ ಆಗ್ತದೆ ಎಲ್ಲ. ಈಗ ನಾವು ನೆಕ್ಸ್ಟ್ ಹೋದಾದ್ಮೇಲೆ ಇವ್ರಿಗೆಲ್ಲ ಮಾಡ್ಬೋದಲ್ಲ, ಅದಕ್ಕೆ ನಾವು ಎಂಟನವರಲ್ವಾ, ನಮ್ದು ಇವತ್ತು ಈ ವರ್ಷ ಲಾಸ್ಟ್ ಬ್ಯಾಚ್, ನಾವು ಇವ್ರಿಗೆಲ್ಲ ಚಿಕ್ಕವರಿಗೆಲ್ಲ ಕಲಿಸಿಕೊಡ್ತಿದ್ವಿ. ಹಾಗೆ ನಮ್ಮನ್ನು ಲೀಡರ್ ಎಲ್ಲ ಮಾಡಿದ್ದಾರೆ. ಮತ್ತೆ ನಮ್ಮದು ಲೀಡರ್, ನಾನ್ ಲೀಡರ್, ಆಮೇಲೆ ಕ್ಯಾಪ್ಟನ್ ಅವರು ಸೀತಾರಾಮ್ ಸರ್ ಇದ್ದಾರೆ. ಇವರು ಸೀತಾರಾಮ್ ಸರ್ ಅವರು ಎಲ್ಲ ನಮ್ಗೆಲ್ಲ ತಂದು ಕೊಡ್ತಿದ್ರು, ಹಾಗೆ ಖುಷಿ ಆಯ್ತು.
ಎಲ್ರಿಗೂ ನಮಸ್ಕಾರ. ಇವತ್ತು ದಕ್ಷಿಣ Kannada ಜಿಲ್ಲಾ ಪಂಚಾಯತ್ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ Belthangady ಇದರ ವತಿಯಿಂದ ಮಕ್ಕಳ ಒಂದು ಮ್ಯಾಟ್ರಿಕ್ ಮೇಳ, ಅಂದರೆ ಆಹಾರ, ಒಂದು ಮಕ್ಕಳಿಗೆ ಒಂದು ವ್ಯವಹಾರ ಜ್ಞಾನ ಇದರಲ್ಲಿ ಬರಬೇಕು ಅಂತ ಭಾರಿ ಖುಷಿ ಆಗ್ತಾ ಉಂಟು ನಮಗೆ ಈ ಮಕ್ಕಳನ್ನು ನೋಡುವಾಗ. ಯಾಕಂದರೆ ಪುಸ್ತಕ ನಾವು ಓದ್ತೇವೆ ತುಂಬ, ಆದರೆ ನಮಗೆ ಹೊರಗಿನ ಜ್ಞಾನ ಅಂದರೆ ವ್ಯಾವಹಾರಿಕವಾಗಿ ನಮಗೆ ಜ್ಞಾನಗಳು ಅತಿ ಮುಖ್ಯ ಅಂತೆ. ಯಾರ ಹತ್ರ ನಾವು ಹೇಗೆ ಮಾತಾಡಬೇಕು, ಯಾರ ಹತ್ರ ಹೇಗೆ ವ್ಯಾಪಾರ ಮಾಡಬೇಕು, ಅದೆಲ್ಲ ಇಂತಹ ಒಂದು ಒಳ್ಳೆಯ ವಿಷಯ ಇಟ್ಟು ಈಗ ನಮಗೆ ಕೂಡ ಈ ಮಕ್ಕಳ ಜೊತೆ ಬೆರಿತಾಗ ನಮಗೆ ಹಿಂದಿನ ನಮ್ಮ ಬಾಲ್ಯ ಕೂಡ ನೆನಪಾಗ್ತದೆ. ಇಷ್ಟೊಂದು ವಾತಾವರಣಗಳು ನಮ್ಮ ಸಣ್ಣ ಪ್ರಾಯದಲ್ಲಿ ಇರಲಿಲ್ಲ. ಆದರೆ ಈಗ ನಮಗೆ ಆ ಮಕ್ಕಳ ಒಂದು ಜೊತೆ ಬೆರೆತಾಗ ಅದರ ಖುಷಿಯೇ ಬೇರೆ. ಹಾಗೆ ಎಲ್ಲ ಮಕ್ಕಳು ಕೂಡ ಅದರ ಜೊತೆಗೆ ಪೋಷಕರಿರ್ಬೋದು, ಹಾಗೆ ಮುಖ್ಯ ಉಪಾಧ್ಯಾಯರು, ಅಧ್ಯಾಪಕ ವೃಂದ ಎಲ್ಲ ಸೇರಿ ಭಾರಿ ಚಂದದಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ನಾನು ವಿಶೇಷವಾಗಿ ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ, ಎಸ್ ಡಿ ಎಂ ಸಿ ಸಮಿತಿ ಇರ್ಬೋದು, ಹಾಗೆ ನಮ್ಮ ಸುದ್ದಿ, ನಮ್ಮೂರ ಸುದ್ದಿ ಈ ಒಂದು ಮಾಧ್ಯಮದ ಮೂಲಕ, ಯಾಕಂದರೆ ಯಾವುದೇ ಒಂದು ಕಾರ್ಯಕ್ರಮ ಮಾಡಿದರೂ ಅದಕ್ಕೆ ಪ್ರಚಾರ ಬೇಕಂತೆ. ಪ್ರಚಾರ ಇಲ್ಲದಿದ್ದರೆ ಯಾವುದು ಕೂಡ ಆಗೋದಿಲ್ಲ. ಹಾಗೆ ನಾವು ಎಷ್ಟು ಪ್ರಚಾರ ಕೊಡ್ತೇವೆ ಅಷ್ಟು ಒಳ್ಳೆಯದು. ಆದರೆ ಈ ಮಕ್ಕಳ ಕೆಲವು ಪೋಷಕರಿಗೆ ಬರಲಿಕ್ಕೆ ಆಗೋದಿಲ್ಲ, ಹಾಗೆ ಕೆಲ ಪೋಷಕರು ಹೊರದೇಶದಲ್ಲಿ ಕೂಡ ಇರ್ಬೋದು. ಅವರಿಗೆ ನಿಮ್ಮ ಒಂದು ಮಾಧ್ಯಮದ ಮೂಲಕ ಅವರಿಗೂ ಒಂದು ನೋಡಲಿಕ್ಕೆ ಒಂದು ಅವಕಾಶವನ್ನು ನೀವು ಕಲ್ಪಿಸಿದ್ದೀರಿ. ಅದಕ್ಕೆ ವಿಶೇಷವಾದಂಥ ನಿಮಗೆ ಒಂದು ಧನ್ಯವಾದವನ್ನು ನಾನು ಸಮರ್ಪಣೆ ಮಾಡ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ನಾನು ಪ್ರಭಾಕರ್ ಭಟ್ ಇಡ್ಯಾಶ್ರಯ, ನನ್ನ ಮನೆ ಗುರುವಾಯನಕೆರೆ. ನಾನು ಜ್ಯೋತಿಷ್ಯ ಹಾಗೂ ಪುರೋಹಿತರು.
ನನ್ನ ಹೆಸರು ಶ್ರುತಿ ಹರೀಶ್ ಶೆಟ್ಟಿ ಅಂತ. ನನ್ನ ಮಗ ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದಾನೆ. ಮಕ್ಕಳಿಗೊಂದು ಹಬ್ಬ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಒಂದು ವಾರದಿಂದ ಮೆಟ್ರಿಕ್ ಬಗ್ಗೆ ಅದರ ಅದು ಹೇಗೆ ನಿರ್ವಹಿಸುವುದಂತ ತುಂಬ ಸಂತೋಷದಿಂದ ಹೇಳ್ತಾ ಇದ್ದಾರೆ. ಅದಲ್ಲದೆ ಇವತ್ತು ಅವರಿಗೊಂದು ಮಕ್ಕಳ ಹಬ್ಬ ಅಂತ ತುಂಬ ಖುಷಿ ಆಗ್ತಾ ಇದೆ ಅವರನ್ನು ನೋಡಿ. ನಮಗೆ ನಮಗೂ ಯಾವುದು ತ ಯಾವುದು ತಗೊಳ್ಬೇಕು, ಯಾವುದು ಬಿಡಬೇಕಂತ ಅನಿಸ್ತಾ ಇದೆ. ಮಕ್ಕಳ ಹಬ್ಬ ಅಂತ ಹೇಳ್ಬೋದು. ಮಕ್ಕಳಿಗೆ ಒಂದು ವಾರದಿಂದ ಅಷ್ಟೇ ಶಿಕ್ಷಕರು ಕೂಡ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ.
ಎಲ್ಲಿ ನೋಡಿದ್ರು ಮಕ್ಕಳು ಬಂದು ಕರೆಯುವುದು, ಬನ್ನಿ ತೆಕೊಳ್ಳಿ ತೆಕೊಳ್ಳಿ ಅಂತ. ಅದೇ ಒಂದು ನಮಗೆ ಮಕ್ಕಳನ್ನು ನೋಡಿಯೇ ತುಂಬ ಖುಷಿ ಅನಿಸ್ತಾ ಇದೆ. ಹಾಂ, ನಾನು ಒಂದು ಫ್ರೂಟ್ಸ್ ಎಲ್ಲ ತಗೊಂಡೆ, ತುಂಬ ಖುಷಿ ಚಂದ ಇತ್ತು. ಈಗ ಐಸ್ ಕ್ರೀಮ್ ತಿಂತಾ ಇದ್ದೇನೆ, ಮತ್ತು ಪಾನಿಪುರಿ ಉಂಟು, ಎಲ್ಲ ಬಸಳೆ ತಗೊಂಡೆ, ಹಣ್ಣು ಹಂಪಲು ಉಂಟು, ತರಕಾರಿ ಉಂಟು, ಪಾಲಕ್ ಸೊಪ್ಪು ಉಂಟು, ಮತ್ತು ಗೋಬಿ ಮಂಚ ಇದು ಪಾನಿಪುರಿ ತುಂಬ ಉಂಟು. ಅದರಲ್ಲಿ ಯಾವುದು ತಗೊಳ್ಬೇಕು ಯಾವುದು ಬಿಡಬೇಕಂತ ನಮಗೆ ಗೊತ್ತಾಗ್ತಾ ಇಲ್ಲ. ಆ ತುಂಬ ಖುಷಿ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಮಕ್ಕಳು ಹಣ ತಕೊಂಡು ಅದರ ಚಿಲ್ಲರೆ ವಾಪಸ್ ಕೊಡುವುದನ್ನು ನೋಡಿ ನಮಗೆ ತುಂಬ ಲೆಕ್ಕ ಎಲ್ಲ ಹೇಗೆ ಅಂತ ಅವರಿಗೆ ತುಂಬ ಅನಿಸಿ ಗೊತ್ತಾಗ್ತಾ ಉಂಟು. ತುಂಬ ಖುಷಿ ಆಗ್ತಾ ಇದೆ. ಖುಷಿಯಲ್ಲಿ ಮಾತೇ ಬರ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಮಕ್ಕಳು ಅಷ್ಟು ಚಂದ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ಅದರ ಜೊತೆ ಶಿಕ್ಷಕರವರ ಜೊತೆ ಮಕ್ಕಳಾಗಿ ಈಗ ವರ್ತಿಸ್ತಾ ಇದ್ದಾರೆ. ತುಂಬ ಖುಷಿ ಅನಿಸ್ತಾ ಇದೆ. ಹ್ಮ್.
ನನ್ನ ಹೆಸರು ಅಶ್ವಿಕ್. ನಮ್ಮ ಅಂಗಡಿಯಲ್ಲಿ ಜ್ಯೂಸ್ ಎಲ್ಲ ಸಿಗ್ತದೆ, ಪುನರ್ಪುಲಿ ಮತ್ತೆ ವಾಟರ್ ಮೆಲನ್, ಫ್ರೂಟ್ ಸಲಾಡ್, ಚರ್ಮುರಿ ಎಲ್ಲ ಸಿಗ್ತದೆ. ಪತ್ರೋಡೆ, ಆ ಪತ್ರ ಚಾಕ್ಲೇಟ್ಸ್ ಅದೆಲ್ಲ ಸಿಗ್ತದೆ. ಚಂದ ಚಂದಾಗ್ತುಂಟು.
ನನ್ನ ಹೆಸರು ಅನುಫ್. ನಾನು ಪಿ ಎಂ ಸಿ ಮಾದರಿಯ ಪ್ರಾಥಮಿಕ ಶಾಲೆಯ ಸ್ಟೂಡೆಂಟ್. ಇವತ್ತು ನಮಗಿಲ್ಲಿ ಮೆಟ್ರಿಕ್ ಮೇಳ ಮಾಡಿದ್ದಾರೆ. ಅದರಲ್ಲಿ ನಮಗೆ ಪುನರ್ಪುಲಿ ಜ್ಯೂಸು, ಆಮೇಲೆ ಈ ಥರದ್ದು ಎಂತೆಲ್ಲ ಇದು ಬಚ್ಚಂಕಾಯಿ, ಆಮೇಲೆ ಫ್ರೂಟ್ಸ್ ಇದ್ದು ಫ್ರೂಟ್ ಸಲಾಡ್ ಎಲ್ಲ ಮಾಡಿದ್ದಾರೆ. ನಾನು ಇದು ಫಸ್ಟ್ ಟೈಮ್ ಈ ಥರದ್ದೆಲ್ಲ ವ್ಯಾಪಾರ ಮಾಡುದು. ಒಂಥರ ಜಾಲಿ ಆಗ್ತದೆ. ಒಂದು ನೂರ ಐವತ್ತೆಲ್ಲ ಇದಾಗಿದೆ. ಆಮೇಲೆ ವ್ಯಾಪಾರ ಜಾಲಿ ಉಂಟು. ಹಾ.
ನನ್ನ ಹೆಸರು ಶ್ರೇಯಾನ್ವಿತ್. ವ್ಯಾಪಾರ ಎಲ್ಲ ಚೆಂದ ಮಾಡ್ತಿದ್ದೀನಿ. ಶಾಲೆ ಕೂಡ ಚಂದ ಆಗ್ತುಂಟು. ಚ- ಚಂದ ಕಲೀಲಿಕ್ಕೆಲ್ಲ ಟೀಚರ್ಸ್ ಎಲ್ಲ ಚಂದ ಪಾಠ ಮಾಡ್ತಾರೆ. ಮತ್ತೆ ಇದು ನನ್ನ ಫ್ರೆಂಡ್ ಅದ್ವಿತ್ ಅಣ್ಣ ಅಂತ, ಇವನು ವಿಹಾನ್ ಅಂತ. ಮತ್ತೆ ಇಲ್ಲಿ ವ್ಯಾಪಾರ ಚಂದ ಮಾಡ್ತೀವಿ ನಾವು ಮೂರು ಜನ ಸೇರಿ. ಆ, ಅಂಗಡಿಯಲ್ಲಿ ಇವೊಂದು ಫ್ರೂಟ್ ಸಲಾಡ್, ನನ್ನದು ಇದು ಸೊಪ್ಪುಗಳು, ಆ ಬೇವರ ಸೊಪ್ಪು ಆ ಥರ ಎಲ್ಲ, ಇವರದ್ದು ಪಾನಿಪುರಿ. ನಾನು ಎಂಬತ್ತು ರೂಪಾಯಿ. ಹಾಂ, ಫಸ್ಟ್ ಟೈಮ್. ಹಾಂ, ತುಂಬ ಚೆನ್ನಾಗುಂಟು. ಹಾಂ ಹಾಂ ಹಾಂ.
ನನ್ನ ಹೆಸರು ಅಕ್ಷತಾ. ತುಂಬ ಚೆನ್ನಾಗಿ ಮೆಟ್ರಿಕ್ ಮೇಳ ನಡೀತಾ ಉಂಟು. ಯಾಕಂದ್ರೆ ಮಕ್ಕಳಿಗೆ ಒಂದು ಗಣಿತ ನಾವು ಬರೀ ಕ್ಲಾಸಲ್ಲಿ ಮಾತ್ರ ಮಾಡ್ತೇವೆ, ಅದು ಈಗ ಒಂದು ಪ್ರಾಕ್ಟಿಕಲ್ ಆಗಿ ಪ್ರಾಕ್ಟಿಕಲ್ ಆಗಿ ಮಾಡಿದಾಗ ಅವರಿಗೆ ಅದರ ಒಂದು ಅನುಭವ ಸಿಗ್ತದೆ ಮತ್ತು ನಾವು ಹೇ ಯಾವ ರೀತಿ ಮಾಡ್ಬೋದು ಮತ್ತು ಲಾಭ ಎಷ್ಟು, ನಷ್ಟ ಎಷ್ಟು ಬರ್ತದೆ, ಅದರಿಂದ ಎಲ್ಲ ರೀತಿಯ ಒಂದು ಜ್ಞಾನ ಪ್ರಾಕ್ಟಿಕಲ್ ಆಗಿ ಸಿಗ್ಲಿ ಅನ್ನುವ ಕಾರಣಕ್ಕಾಗಿ ಈಗ ನಮ್ಮ ಸ್ಟಾಲಲ್ಲಿ ಆಲ್ರೆಡಿ ಎಲ್ಲ ಮುಗಿತಾ ಬಂತು.
ಆ, ಒಳ್ಳೆ ವ್ಯಾಪಾರ ನಡೆದಿದೆ. ಆ, ಪಾನಿಪುರಿ ಆಗಿರ್ಬೋದು, ತರಕಾರಿ, ಊರಿನ ತರಕಾರಿಗಳೆಲ್ಲ ಭಾರಿ ಬೇಗ ಸೇಲ್ ಆಯ್ತು. ಜನರ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಎಲ್ಲ ಪೇರೆಂಟ್ ಬರ್ತಿದ್ದಾರೆ, ಜೊತೆಗೆ ನಮ್ಮ ಹಳೆ ವಿದ್ಯಾರ್ಥಿಗಳು ಕೂಡ ಬಂದು ಒಳ್ಳೆ ರೀತಿ ವ್ಯಾಪಾರ ಮಾಡಿದ್ರು. ಆ, ತುಂಬಾ ಚೆನ್ನಾಗಿ ನಡೀತಾ ಉಂಟು. ಆ, ಎರಡನೇ ವರ್ಷದ ಮೆಟ್ರಿಕ್ ಮೇಳ ಇಲ್ಲಿ ನಾನು ಬಂದು ಜಾಯಿನ್ ಆದ್ರಿಂದ ಇದು ಎರಡನೇ ವರ್ಷದ ಮೆಟ್ರಿಕ್ ಮೇಳ ನಡೀತಾ ಉಂಟು. ಲಾಸ್ಟ್ ಟೈಮ್ಗಿಂತ ಇದು ತುಂಬಾ ಗ್ರ್ಯಾಂಡ್ ಆಗಿ ನಡೀತಾ ಉಂಟು ಈ ವರ್ಷ. ಲಾಸ್ಟ್ ಟೈಮ್ ಸ್ವಲ್ಪ ಚಿಕ್ಕದಾಗಿ ಮಾಡಿದ್ವಿ ನಾವು, ಹಾಗೆ ಈ ವರ್ಷ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಇನ್ನೂ ಗ್ರ್ಯಾಂಡ್ ಆಗಿ ಮಾಡ್ಲಿಕ್ಕೆ ಇಷ್ಟಪಡ್ತೀವಿ, <laughs> ಮಾಡ್ಬೇಕು.
ನನ್ನ ಹೆಸರು ಆದ್ಯ. ನಮ್ಮ ಅಂಗಡಿಯಲ್ಲಿ ಕಡ್ ಸ್ನ್ಯಾಕ್ಸ್ ಐಟಮ್ಸ್ ಎಲ್ಲ ಉಂಟು, ಹಾಗೆ ಚಾಕ್ಲೇಟ್ ಬ್ರೆಡ್ ಎಲ್ಲ ಉಂಟು. ಆ, ಚಂದ ನಡ್ತುಂಟು. ಸೆಕೆಂಡ್ ಟೈಮ್. ಹಾಂ, ಚಂದ ನಡೀತುಂಟು. ಹಾಂ, ಬರ್ತಿದ್ದಾರೆ ಚಂದ. ಹಾಂ ಹಾಂ, ಚಂದ ಎಲ್ಲ ತಕೊಳ್ತಿದ್ದಾರೆ.
ನನ್ನ ಹೆಸರು ಸಾನಿಕ್, ನಾನು ಎಂಟನೇ ತರಗತಿಯಲ್ಲಿ ಕಲಿತಿದ್ದೇನೆ. ನಮ್ಮದ್ರಲ್ಲಿ ಐಟಮ್ ಇದು ಫ್ರೂಟ್ ಸಲಾಡ್, ಚರ್ಮುರಿ, ಪಿಸ್ತಾ ಜ್ಯೂಸು, ಬಾದಾಮ್ ಜ್ಯೂಸು, ಬನ್ಸ್, ಪೈನಾಪಲ್, ಮತ್ತೆ ಅದು ಒಂದು ಸ್ವೀಟ್ ಎಲ್ಲ, ಮತ್ತೆ ಅದು ಬಚ್ಚಂಗಾಯಿದು ಕಲ್ಲಂಗಡಿದು ಪೀಸ್ ಎಲ್ಲ. ಹಾ, ವ್ಯಾಪಾರ ಚಂದ ಆಗ್ತುಂಟು. ಹಾ, ಜನರು ತಗೊಳ್ತಿದ್ದಾರೆ. ಎಷ್ಟು ಲೆಕ್ಕ ಹಾಕ್ಲಿಲ್ಲ. ಇಲ್ಲ, ಹೋದ ವರ್ಷ ಇತ್ತು. ಖುಷಿ ಆಗ್ತದೆ. ಹಾ.
ಸರ್ ಇಶಾಮ್, ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ವ್ಯಾಪಾರ ಎಲ್ಲ ಚೆನ್ನಾಗಿ ಆಗ್ತಾ ಉಂಟು. ಅಲ್ಲ, ಹೋದ ವರ್ಷ ಮಾಡಿದ್ದೇನೆ. ಈ ವರ್ಷ ವ್ಯಾಪಾರ ಜಾಸ್ತಿ. ಹಾಂ.
ನನ್ನ ಹೆಸರು ಆರಾಧ್ಯ, ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇದು ಒಳ್ಳೆಯದಾಗಿದೆ. Fruit salad, watermelon juice, ಕಲ್ಲಂಗಡಿ. ಹಾಂ ಹಾಂ, ಖುಷಿಯಾಗಿದೆ.
ನನ್ನ ಹೆಸರು ಚಿತ್ರಾ ಜಿಕೆ. ನಾನು ಮಾದರಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇವತ್ತು ನಮ್ಮ ಶಾಲೆಯಲ್ಲಿ ಮೆಟ್ರಿಕ್ ಮೇಳವನ್ನು ಗಣಿತ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಈ ಸ್ಟಾಲ್ಗಳಲ್ಲಿ ನಾನು ಸ್ವತಃ ಮನೆಯಲ್ಲಿ ಬೆಳೆದಂತಹ ಒಂದು ಇಪ್ಪತ್ತೈದು ಕಟ್ಟು ಬಸಳೆ, ಹಾಗೆ ಒಂದು ಇಪ್ಪತ್ತು ಕಟ್ಟು ನುಗ್ಗೆ ಸೊಪ್ಪು, ಹಾಗೆ ತೊಂಡೆಕಾಯಿಯನ್ನು ತಂದಿದ್ದೆ. ಅದಕ್ಕೆ ತುಂಬ ಬೇಡಿಕೆ ಇತ್ತು. ಲೋಕಲ್ ಆಗಿ ಬೆಳೆದಂಥ ತರಕಾರಿ ಆದದ್ರಿಂದ ತುಂಬ ಬೇಡಿಕೆ ಇತ್ತು. ಹಾಗೆ ಮಕ್ಕಳು ಕೂಡ ತುಂಬ ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದಾರೆ. ಎಲ್ಲ ಮಕ್ಕಳು ತಾವು ತಂದಿರುವಂತಹ ಎಲ್ಲ ವಸ್ತುಗಳನ್ನು ಅವರಿಗೆ ಹಿತವಾದ ಬೆಲೆಯಲ್ಲಿ ಎಲ್ಲ ಗ್ರಾಹಕರಿಗೆ ನೀಡ್ತಾ ಇದ್ದಾರೆ.
ತುಂಬಾ ಚೆನ್ನಾಗುಂಟು, ಎಲ್ಲರೂ ತುಂಬಾ ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದಾರೆ, ಹಾಗೆ ಒಳ್ಳೆ ರೀತಿಯಿಂದ ಪರ್ಚೇಸ್ ಮಾಡ್ತಾ ಇದ್ದಾರೆ. ಆ, ನಾನು ತಂದಂತ ಬಸಳೆ ಆವಾಗಲೇ ಖಾಲಿ ಆಯ್ತು, ಇನ್ನೂ ಬೇಕಿತ್ತು ಅಂತ ಹೇಳ್ತಾ ಇದ್ದಾರೆ, ಆದ್ರೆ ಬೇಗ ಖಾಲಿಯಾಗಿದೆ. ಹೌದು, ಅಂದ್ರೆ ಹೋದ ವರ್ಷ ನಾಲ್ಕನೇ ಕ್ಲಾಸ್ ಈಗ ಇರುವವರು ಮೂರನೇ ಕ್ಲಾಸಲ್ಲಿ ಇದ್ರು, ಅವರು ಹೋದ ವರ್ಷ ಇರಲಿಲ್ಲ. ಆದ್ರೆ ಈ ವರ್ಷ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಎಲ್ಲ ರೀತಿಯಿಂದಲೂ ಎಲ್ಲ ಪ್ರೋತ್ಸಾಹವನ್ನು ನೀಡ್ತಾ ಇದ್ದೇವೆ, ಹಾಗಾಗಿ ಚೆನ್ನಾಗಿ ಭಾಗವಹಿಸ್ತಾ ಇದ್ದಾರೆ. ಆ, ಅದೇ ಅವರೇ ಹಣವನ್ನೆಲ್ಲ ಲೆಕ್ಕ ಮಾಡಿ ಕೊಡ್ತಾ ಇದ್ದಾರೆ, ಎಷ್ಟು ತಗೊಳ್ಬೇಕು ಎಷ್ಟು ಕೊಡಬೇಕು ಅದೆಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಖುಷಿ ಆಯ್ತು.
ಎನ್ನ ವಿಘ್ನೇಶ್ ಆಚಾರ್ಯ ಪಂಡು ಪುದರ್, ಎಂಗ್ಲ ಎಸ್ ಡಿ ಎಂ ಸಿದ ಸದಸ್ಯರು ಮುಲ್ಪದ. ಅಂಚ ಜೋಕ್ಲನ ಮತ್ತು ಬಿಸ್ನೆಸ್ದ ಬಗ್ಗೆ ಎಂಚ ಅಂದು ತೆರಿಪದ ಕೊರೊಂದುಲ್ಲೆ, ಬಾರಿ ಖುಷಿ ಉಂಡು ಜೋಕ್ಲೆಗ್ಲ. ಅಂಚ ಎಂಕ್ಲೆಲ್ಲ ಮತ್ತು ಐಟಮ್ ಪೂರ ಕೆಲವು ದೆತ್ತೊಂಡ ಸರ್. ಬೊಕ್ಕ ಜೋಕ್ಲೆಗ್ಲ ಮಸ್ತ್ ಖುಷಿ ಉಂಡು ಬಿಸ್ನೆಸ್ ಮಲ್ಪುನ ಎಂಚ ಪಂಡ್ ದಾಕ್ಲೆ ಒಂಜಿ ಟ್ರಿಕ್ಸ್ ಬರೋದುಂಡು. ಅಂಚನೆ ನೆಕ್ಸ್ಟ್ ದಾಕ್ಲನ ಫ್ಯೂಚರ್ಗೆ ಒಂಜಿ ಶಕ್ತಿ ಬನೋಡು ಈ ಶಾಲೆಡ್ ಮಲ್ಪುನ ಅಂಚಿನ ಈ ಮೆಟ್ರಿಕ್ ಮೇಲ. ಅಂಚ ಎಂಕ್ಲ ಪೂರ ಪೇರೆಂಟ್ಸ್ನಕ್ಲು ಮಸ್ತ್ ಸಹಕಾರ ಕೊಡ್ತೇವೆ. ಅಂಚ ಜೋಕುಲ ಮಸ್ತ್ ಸಹಕಾರ ಕೊರೊಂದುಲ್ಲೆರ್ ಐಕ್ ತಕ್ಕ ಮಾಸ್ಟ್ನಕ್ಲು ಟೀಚರ್ಸ್ನಕ್ಲು ಎಂಚ ಪಂಡೊಂದುಲ್ಲೆರ್ ಅಂಚ ಕೇನಂದು ಆ ಬಿಸ್ನೆಸ್ ಎಂಚ ದೆಪ್ಪೊಡು, ಐತ ಲಾಭ ಎಂಚ ದೆಪ್ಪೊಡು, ವಾ ರೀತಿ ಬಿಸ್ನೆಸ್ ಮಲ್ಪೊಡು ಪಂಡದು ಮಸ್ತ್ ಪ್ರಯತ್ನ ಮಲ್ತೊಂದುಲ್ಲೆರ್ ಜೋಕುಲು. ಅಂಚ ಅಕ್ಲ್ನ ಭವಿಷ್ಯಗೊಂದೊಂಜಿ ಸಾದಿ ಪಂಡದು ಎಂಕ್ಲೆಗ್ ತೋಜುಂಡು. ವ್ಯವಹಾರ ಮಲ್ಪುನ ದೃಷ್ಟಿಡ್ ಜೋಕುಲು ನಿಜವಾದ ನೆಟ್ ದುಂಬುಲ್ಲೇರು ತೋಜುಂಡು ನಮ್ಮ Belthangady ನಗರದ ಜೋಕುಲು. ಅಂಚನೆ ಮಸ್ತ್ ಉಂದುಲ್ಲೇರು ಖುಷಿಲ್ಲ ಜೋಕ್ಲೆಗ್ ಬಿಸ್ನೆಸ್ ಮಲ್ಪುನ ಎಂಚ ಪಂಡದು. ಕೆಲವು ಜೋಕುಲು ಬೊಲ್ಪು ಇಲ್ಲಲ್ದ ಪಿದಾರ್ದ ಮಾತ ಬಣ್ಣಾಗ ಅಕ್ಲೊಂಜಿ ಉತ್ಸಾಹ ತುನಾಗ ಬಾರಿ ಒಂಜಿ ಖುಷಿ ಆಪುಂಡು. ಪಂಡ ಅಕ್ಲೆ ಅಪ್ಪೆಮ್ಮೇನ ಒಂಜಿ ಸಾದಿಗ್ ಜೋಕ್ಲು ಬರ್ಪೇರ್ ಪನ್ಪುನ ಒಂಜಿ ಎಂದು ನೆಟ್ಟು ಗೊತ್ತಾಪುಂಡು. ಯಾ ಪರ್ಚೇಸ್ ಪಂಡ ಏನ್ ಪಿದೈದಲ್ಲ ತಿನ್ಪುಜೆ ಸರ್. ಅಂಚ ಜೋಕ್ಲೆ ದೆತ್ತು ಕೊರೊಂದುಲ್ಲೆ, ಅಂಚ ಜೋಕ್ಲೆ ನಾಡೊಂದುಲ್ಲೆ ಎನ್ನ ಜೋಕ್ಲು ಬೊಕ ಪಿ ಫ್ರೆಂಡ್ಸ್ ನಕ್ಲೆ ಪೂರ ದೆತ್ತು ಕೊರೊಂದುಲ್ಲೆ. ಬೊಕ ತರಕಾರಿ ಪೂರ ದೆತ್ತೊಂದು ಎಂಕ್ಲ ತರಕಾರಿ ಉಂಡು ಐನ್ ಪೂರ ದೆತ್ತೊಂದುಲ್ಲೆ ಇಲ್ಲ ಯೂಸ್ ತೊಂದರೆ ಇಜ್ಜಿ ಸರ್. ಅವು ಜೋಕ್ಲೆ ನಮ್ಮ ರೇಟ್ದ ಬಗ್ಗೆ ಕೇಂದ್ರಜ್ಜಿ ದಾಯ ಪಂಡ ಅಕ್ಲನ ಬಿಸ್ನೆಸ್ ನಮ್ಮ ಪ್ರೋತ್ಸಾಹ ಕೊರೊಡು. ಅವು ರೇಟ್ದ ಬಗ್ಗೆ ಮುಲ್ಪ ತೂಪ್ಲೆ ಕೆಜ್ಜಿ ಆ ಇಜ್ಜಿ. ಕೆಲವು ಈ ಕಡೆ ಕಮ್ಮಿ ಉಂಡು, ಕೆಲವು ಈ ಕಡೆ ಅಂಗಡಿ ಇರ್ದು ಜಾಸ್ತಿ ಉಂಡು. ಜೋಕ್ಲೆ ಬಿಸ್ನೆಸ್ ಪನ್ಪುನ ಎಂಚ ಅಂದ್ ನನ್ನ ಕಲ್ಪೊಡತ್ತೆ ಜೋಕುಲು ಅಂಚ ಬಗ್ಗೆ. ಇತ್ತೆ ಕೆಲವು ಜೋಕುಲು ಒವ್ವೇ ತರಕಾರಿ ಅಥವಾ ಐಟಮ್ ದೆತ್ತೊಂಡ್ರೆ ಜೋಕುಲು ಪೋಪುಜೇರು ಇಲ್ಲ ಅಲ್ಲಿ ಪೇರೆಂಟ್ಸ್ ನಕ್ಲೆ ದೆತ್ತನತ್ತು ಕೊರ್ಪುನೆ ಇರ್ತದೆ. ಅಕ್ಲೆ ಐತ ಟ್ರಿಕ್ಸ್ ಆತು ಗೊತ್ತಾಪುಜಿ ಪಂಡದು ಒಂಜಿ ಇಂದು. ಬೊಕ ಈ ಮೆಟ್ರಿಕ್ ಮೇಲೆ ಅಕ್ಲೆ ಕಲ್ಪು ಬೇರೆ.
ಇದು ಮೂರು, ಇದೊಂದು. ನನಗೆ ಬಸಳೆ ಜೊತೆಯಲ್ಲಿ ಹಾಕು, ಹತ್ತು.